ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರು ಈಗಷ್ಟೇ ಒಂದು ಹೊಸ ರೂಲನ್ನು ತಂದಿದ್ದಾರೆ. ಇದರಿಂದಾಗಿ ಇಂಡಿಯಾದ IT ಕಂಪ್ನಿಗಳಿಗೆ ದೊಡ್ಡ ಹೊಡೆತ ಬೀಳುವಂಥ ಸಾಧ್ಯತೆ ಇದೆ. ಹಾಗಿದ್ರೆ ಏನದು ರೂಲ್ಸ್, ಇದರಿಂದಾಗಿ ಇಂಡಿಯಾದ IT ಕಂಪ್ನಿಗಳಿಗೆ ಯಾವ ರೀತಿ ಪ್ರಾಬ್ಲಮ್ ಆಗುತ್ತೆ ಅನ್ನೋದನ್ನು ಡೀಟೇಲ್ ಆಗಿ ತಿಳ್ಕೊಳ್ಳೋಣ. ಟ್ರಂಪ್ H-1B ವೀಸಾದ ಫೀಸನ್ನು ಸೆಪ್ಟೆಂಬರ್ 21ರಿಂದ $1 ಲಕ್ಷ ಏರಿಸಿದ್ದಾರೆ. ಸೊ ಹಾಗಾದರೆ ಈ H-1B visa ಅಂದ್ರೇನು, ಇದರ ಫೀಸನ್ನು $1 ಲಕ್ಷ ಏರಿಸಿದೆ, ಏನು ಪ್ರಾಬ್ಲಮ್ ಆಗುತ್ತೆ ಅನ್ನೋದನ್ನು ತಿಳ್ಕೊಳ್ಳೋಣ. H-1B ಏನಿದೆ, ಇದೊಂದು ವೀಸಾ ಅಥವಾ ಟೆಂಪ್ರರಿ ವರ್ಕ್ ಪರ್ಮಿಟ್ ಅಂತ ಕರಿಬೋದು. ಸೊ US ಅಲ್ಲಿ ವರ್ಕ್ ಮಾಡಲಿಕ್ಕೆ ಕೊಡುವಂಥ ಒಂದು ವರ್ಕ್ ವೀಸಾ ಆಗುತ್ತೆ. ಸೊ ನಾರ್ಮಲಿ ಯಾರಿಗೆ ಕೊಡ್ತಾರೆ ಇದನ್ನು? IT ಸೆಕ್ಟ್ರಲ್ಲಿ ಇರ್ಬೋದು ಅಥವಾ ಇಂಜಿನಿಯರಿಂಗ್ ಸೆಕ್ಟರ್ ಇರ್ಬೋದು ಅಥವಾ ಇಲ್ಲಿ ಮೆಡಿಸಿನ್, ಸೈನ್ಸ್, ಈ ರೀತಿ ತುಂಬ ಟೆಕ್ನಿಕಲ್ ಅಥವಾ ಹೈ ಲೆವೆಲ್ ನಾಲೆಜ್ ಎಲ್ಲಿ ಬೇಕಾಗತ್ತೆ ಆ ಸೆಕ್ಟ್ರಲ್ಲಿ ವರ್ಕ್ ಮಾಡೋರಿಗೆ ಈ H-1B ವೀಸಾವನ್ನು ಕೊಡ್ತಾರೆ. ಇದರ ಮುಖಾಂತರ ಬೇರೆ ದೇಶದವರು ಅಮೆರಿಕದಲ್ಲಿ ಹೋಗಿ ವರ್ಕನ್ನು ಮಾಡ್ಬೋದು. ಸೊ ಈ ವೀಸಾವನ್ನು ಅಮೆರಿಕದ ಕಂಪನಿ ಸ್ಪಾನ್ಸರ್ ಮಾಡುತ್ತೆ ತನ್ನ ಎಂಪ್ಲಾಯಿಗಳಿಗೆ. ಸೊ ಆ ರೀಸನಿಂದ ಫಾರ್ ಎಕ್ಸಾಂಪಲ್ ಭಾರತದ ಯಾವುದೊಬ್ಬ ವ್ಯಕ್ತಿ ಅಮೆರಿಕದ ಒಂದು IT ಕಂಪನಿಯಲ್ಲಿ ಕೆಲಸ ಮಾಡಬೇಕು ಅಂತ ಹೇಳಿದರೆ ಅಮೆರಿಕದ ಕಂಪನಿ ಅವನಿಗೆ ವೀಸಾವನ್ನು ಸ್ಪಾನ್ಸರ್ ಮಾಡುತ್ತೆ, H-1B ವೀಸಾವನ್ನು ಸ್ಪಾನ್ಸರ್ ಮಾಡುತ್ತೆ. ಅದರ ಮುಖಾಂತರ ಅವನು ಅಮೆರಿಕದಲ್ಲಿ ಹೋಗಿ ಕೆಲಸವನ್ನು ಮಾಡ್ಬೋದು. ಈಗ ಈ ವೀಸಾದ ಫೀಸನ್ನು ಇಲ್ಲಿ ರೈಸ್ ಮಾಡಿರುವಂಥದ್ದು $1 ಲಕ್ಷ ಹೆಚ್ಚು ಮಾಡಿರುವಂಥದ್ದು. ಸೊ ಈ ಹಿಂದೆ ಇದರ ಫೀಸ್ ನಾರ್ಮಲಿ 1700ರಿಂದ 4,500 ಡಾಲರ್ವರೆಗೂ ಇತ್ತು. ಸೊ ನಾವಿಲ್ಲಿ ನೋಡ್ಬೋದು, ಈ ಹಿಂದೆ ಇದರ ಕಾಸ್ಟ್ 1700ರಿಂದ 4,500 ಡಾಲರ್ವರೆಗೂ ಇತ್ತು. ಈಗ ಇದನ್ನು ಸಡನ್ನಾಗಿ $1 ಲಕ್ಷ ಹೆಚ್ಚು ಮಾಡಿರುವಂಥದ್ದು. ಇದರಿಂದ ಏನಾಗುತ್ತೆ, ಈ H-1B visa ಏನಾಗುತ್ತೆ, ಕಾಸ್ಟ್ಲಿ ಆಗುತ್ತೆ. ಸೊ ಈ ಕಾರಣದಿಂದ ಕಂಪನಿಗಳಿಗೆ H-1B ವೀಸಾವನ್ನು ಸ್ಪಾನ್ಸರ್ ಮಾಡಿ ಬೇರೆ ದೇಶದಿಂದ ಎಂಪ್ಲಾಯಿಗಳನ್ನು ಹೈರ್ ಮಾಡೋದು ಕಾಸ್ಟ್ಲಿ ಆಗುತ್ತೆ. ಅದರ ಬದಲಾಗಿ ಅವರು ಅಮೆರಿಕದಿಂದನೇ ಎಂಪ್ಲಾಯಿಗಳನ್ನು ಹೈರ್ ಮಾಡ್ಕೊಳ್ಬೋದು. ಸೊ ಟ್ರಂಪ್ನ ವಾದ ಏನು, ಈ ರೀತಿ H-1B ವೀಸಾವನ್ನು ಸ್ಪಾನ್ಸರ್ ಮಾಡಿಕೊಂಡು ಬೇರೆ ದೇಶದಿಂದ ಒಂದಷ್ಟು ಎಂಪ್ಲಾಯಿಗಳನ್ನು ಹೈರ್ ಮಾಡ್ತಾ ಇದ್ದಾರೆ, ಅವರಿಗೆ ಒಂದು ಕಡಿಮೆ ಸಂಬಳವನ್ನು ಕೊಡ್ತಾರೆ. ಸೊ ಹಾಗಾಗಿ ಅಮೆರಿಕದವರನ್ನು ಹೈರ್ ಮಾಡಿದ್ರಲ್ಲಿ ಜಾಸ್ತಿ ಸಂಬಳವನ್ನು ಕೊಡಬೇಕಾಗತ್ತೆ. ಬೇರೆ ದೇಶದಿಂದ ಹೈರ್ ಮಾಡಿ ಒಂದಷ್ಟು ಕಡಿಮೆ ಸಂಬಳವನ್ನು ಕೊಟ್ಟು ಅಮೆರಿಕದ ಟ್ಯಾಲೆಂಟ್ಗಳಿಗೆ ಇಲ್ಲಿ ಅವಕಾಶ ಕೊಡ್ತಾ ಇಲ್ಲ. ಆ ರೀಸನಿಂದ ನಾವು ಈ ವೀಸಾದ ಫೀಸನ್ನು ರೈಸ್ ಮಾಡ್ತಾ ಇದ್ದೀವಿ ಎನ್ನುವಂಥ ಒಂದು ವಾದವನ್ನು ಟ್ರಂಪ್ ಇಲ್ಲಿ ಮುಂದಿಡ್ತಾ ಇದ್ದಾರೆ. ಸೊ ಈಗ ಏನಾಗುತ್ತೆ, ಯಾವುದೊಂದು ಕಂಪ್ನಿ ಒಂದು H-1B ವೀಸಾವನ್ನು ಸ್ಪಾನ್ಸರ್ ಮಾಡಲಿಕ್ಕೆ $1 ಲಕ್ಷ ಕೊಡಬೇಕಾಗತ್ತೆ. ಅದರ ಕಾಸ್ಟ್ ತುಂಬ ಆಗುತ್ತೆ. ಈ H-1B ವೀಸಾವನ್ನು ಸಿಕ್ಕಿದವರಿಗೆಲ್ಲರಿಗೂ ಕೊಡ್ತಾ ಇರಲಿಲ್ಲ. ಈ H-1B ವೀಸಾವನ್ನು ಪಡ್ಕೊಳ್ಳೋದು ತುಂಬ ಕಷ್ಟ ಆಗ್ತಿತ್ತು. ಅದೇ ರೀತಿ ಇದಕ್ಕೆ 3 ವರ್ಷದವರೆಗೆ ವ್ಯಾಲಿಡಿಟಿ ಇರ್ತಾ ಇತ್ತು, ಅದನ್ನು ನೆಕ್ಸ್ಟ್ ಎಕ್ಸ್ಟೆಂಡ್ ಕೂಡ ಮಾಡ್ತಾಯಿದ್ರು. ಈಗ ಇದರ ಫೀಸನ್ನು $1 ಲಕ್ಷ ಜಾಸ್ತಿ ಮಾಡಿದ್ದಾರೆ. ತುಂಬ ದೊಡ್ಡದಾದ ಹೈಕನ್ನು ಟ್ರಂಪ್ ಇಲ್ಲಿ ಮಾಡಿರುವಂಥದ್ದು. ಇದರಿಂದಾಗಿ ಒಂದಷ್ಟು ಎಫೆಕ್ಟ್ ಇಂಡಿಯಾದ IT ಕಂಪ್ನಿಗಳಿಗೂ ಕೂಡ ಆಗುತ್ತೆ. ಇಂಡಿಯಾದವರು ಒಂದಷ್ಟು ಕ್ಲೈಂಟ್ ಸೈಟ್ಗಳಲ್ಲಿ ಅಥವಾ ತನ್ನ ಒಂದಷ್ಟು ಆಫೀಸ್ಗಳಲ್ಲಿ ಈ H-1B ವೀಸಾವನ್ನು ಸ್ಪಾನ್ಸರ್ ಮಾಡಿಕೊಂಡು ಒಂದಷ್ಟು ಎಂಪ್ಲಾಯ್ಮೆಂಟ್ಗಳನ್ನು ಪ್ರೊವೈಡ್ ಮಾಡ್ತಾಯಿದ್ರು. ಇವರಿಗೆ ಇದರ ಕಾಸ್ಟ್ ತುಂಬ ದೊಡ್ಡದಾಗುತ್ತೆ. ಇದರಿಂದಾಗಿ ಅವರ ಆಪರೇಷನ್ ಅಥವಾ ಅವರ ಬಿಸ್ನೆಸ್ ಮೇಲೆ ಒಂದಷ್ಟು ಡೆಂಟ್ ಬರುತ್ತೆ, ಒಂದಷ್ಟು ಪ್ರಾಫಿಟಬಿಲಿಟಿಲಿ ಕಡಿಮೆ ಆಗುತ್ತೆ. ಇದನ್ನು ಇವರು ಯಾವ ರೀತಿ ಟ್ಯಾಕಲ್ ಮಾಡ್ತಾರೆ ಅನ್ನೋದನ್ನು ನೋಡಬೇಕಾಗತ್ತೆ. ಸೊ ಅಮೆರಿಕದ ಕಂಪನಿ ಅಮೆಝಾನ್ ಏನಿದೆ, ಇದು ಹೈಯೆಸ್ಟ್ 10,044 H-1B visa ಅಪ್ರೂವಲನ್ನು as of June 2025ಕ್ಕೆ ಪಡ್ಕೊಂಡಿರುವಂಥದ್ದು. Amazon.com ಏನಿದೆ, ಇದು H-1B ವೀಸಾವನ್ನು ಹೈಯೆಸ್ಟ್ ಅಪ್ರೂವಲನ್ನು ಪಡ್ಕೊಂಡು ಹೈಯೆಸ್ಟ್ ಅಪ್ರೂವಲನ್ನು ಪಡ್ಕೊಂಡಿದೆ. ಅದೇ ರೀತಿ ಬೇರೆ ದೇಶದವರಿಗೆ ಒಂದಷ್ಟು ಕೆಲಸವನ್ನು ಕೊಟ್ಟಿದೆ. ಸೊ ಇಲ್ಲಿ ಅಮೆಝಾನ್ಗೆ ಏನಾಗುತ್ತೆ, ಬೇರೆ ದೇಶದ ಎಂಪ್ಲಾಯಿಗಳನ್ನು ಹೈರ್ ಮಾಡಲಿಕ್ಕೆ ಕಾಸ್ಟ್ ಜಾಸ್ತಿ ಆಗುತ್ತೆ. ಆ ರೀಸನಿಂದ ಅವ್ರು ಏನು ಮಾಡ್ಬೋದು, ಬೇರೆ ದೇಶದವರನ್ನು ಡ್ರಾಪ್ ಮಾಡಿ ಅಮೆರಿಕದವರನ್ನು ಹೈರ್ ಮಾಡ್ಕೊಳ್ಬೋದು. ಸೊ ಇದು ಪರ್ಸ್ನಲ್ ಆಗಿ ಯಾರೋ ಒಬ್ಬ ಅಮೆರಿಕದಲ್ಲಿ ಹೋಗಿ ಕೆಲಸ ಮಾಡ್ತಾ ಇದ್ದಾನೆ ಅಂತ ಹೇಳಿದ್ರೆ ಅವನ ಜಾಬ್ ಹೋಗುವಂಥ ಸಾಧ್ಯತೆ ಇದೆ. ಅದೇ ರೀತಿ ಒಂದಷ್ಟು ಭಾರತದ ಕಂಪ್ನಿಗಳು TCS ಇರ್ಬೋದು, ಇನ್ಫೋಸಿಸ್ ಇರ್ಬೋದು, ವಿಪ್ರೋ ಇರ್ಬೋದು, ಇವುಗಳು ಕೂಡ ಒಂದಷ್ಟು H-1B ವೀಸಾವನ್ನು ಸ್ಪಾನ್ಸರ್ ಮಾಡಿಕೊಂಡು ಇಲ್ಲಿಂದ ಹೈರ್ ಮಾಡಿಕೊಂಡು ಅಲ್ಲಿ ಒಂದಷ್ಟು ತನ್ನ ಕ್ಲೈಂಟ್ ಸೈಡ್ ಇರ್ಬೋದು ಅಥವಾ ತನ್ನ ಆಫೀಸ್ಗಳಲ್ಲಿ ಎಂಪ್ಲಾಯ್ಮೆಂಟನ್ನು ಕೊಡ್ತಾ ಇದ್ದಾರೆ. ಅವರಿಗೂ ಕೂಡ ಇದು ಕಾಸ್ಟ್ಲಿ ಆಗುತ್ತೆ. ಸೊ ಹಾಗಾಗಿ ಡೈರೆಕ್ಟಾಗಿ ಇಂಡಿಯಾದ IT ಕಂಪ್ನಿಗಳಿಗೆ ಒಂದಷ್ಟು ಪೆಟ್ಟು ಡೈರೆಕ್ಟಾಗಿ ಇಲ್ಲಿ ಬೀಳುವಂಥದ್ದು. ನಾವಿಲ್ಲಿ ನೋಡ್ಬೋದು, ಇಲ್ಲಿ ಒಂದು ಡಾಟಾ ತೋರಿಸ್ತಾ ಇರುವಂಥದ್ದು. TCS highest ಅಪ್ರೂವಲನ್ನು 5123 ಅಪ್ರೂವಲನ್ನು ಜೂನ್ 2025ರಲ್ಲಿ ಪಡ್ಕೊಂಡಿದೆ ಅಂತ ಟೈಮ್ಸ್ ಆಫ್ ಇಂಡಿಯಾದ ಆರ್ಟಿಕಲಲ್ಲಿ ಹೇಳ್ತಾ ಇರುವಂಥದ್ದು. ಹೈಯೆಸ್ಟ್ ಇಲ್ಲಿ Amazon.com, ಅದೇ ರೀತಿ TCS next ಇರುವಂಥದ್ದು. ಅದೇ ರೀತಿ ಒಂದಷ್ಟು ಇನ್ಫೋಸಿಸ್ ಕೂಡ ಇದೆ, ವಿಪ್ರೋ ಕೂಡ ಇದೆ, ಟೆಕ್ ಮಹೀಂದ್ರ ಕೂಡ ಒಂದಷ್ಟು H-1B ವೀಸಾವನ್ನು ಸ್ಪಾನ್ಸರ್ ಮಾಡಿ ಒಂದಷ್ಟು ಜನರಿಗೆ ಕೆಲಸವನ್ನು ಕೊಟ್ಟಿರುವಂಥದ್ದು. ಇವರೆಲ್ಲರಿಗೂ ಈಗ ಇದು ದೊಡ್ಡ ಪ್ರಾಬ್ಲಮ್ ಆಗ್ತಾಯಿದೆ. ಒಂದ ಇವ್ರು ಏನು ಮಾಡಬೇಕಾಗತ್ತೆ, ಈ ಇವರ H-1B ವೀಸಾವನ್ನು ಕ್ಯಾನ್ಸಲ್ ಮಾಡಿ ಅವರನ್ನು ಕೆಲಸದಿಂದ ತೆಗಿಬೇಕಾಗತ್ತೆ ಅಥವಾ ರಿಮೋಟ್ಲಿ ವರ್ಕ್ ಮಾಡಲಿಕ್ಕೆ ಸಜೆಸ್ಟ್ ಮಾಡಬೇಕಾಗತ್ತೆ. ಫಾರ್ ಎಕ್ಸಾಂಪಲ್, ಭಾರತದಲ್ಲೇ ಕುಳಿತುಕೊಂಡು ವರ್ಕ್ ಮಾಡಲಿಕ್ಕೆ ಸಜೆಸ್ಟ್ ಮಾಡಬೇಕಾಗತ್ತೆ. ಅದು ಎಷ್ಟರ ಮಟ್ಟಿಗೆ ವರ್ಕ್ ಆಗುತ್ತೆ ಇಲ್ವಾ ಅನ್ನೋದನ್ನು ನೆಕ್ಸ್ಟ್ ನೋಡಬೇಕಾಗತ್ತೆ. ಅಥವಾ 1 ಲಕ್ಷ ಕೊಟ್ಟು H-1B ವೀಸಾವನ್ನು ಸ್ಪಾನ್ಸರ್ ಮಾಡ್ತೇವೆ ಅಂತ ಮುಂದೆ ಹೋದರೂ ಕೂಡ ಅವರಿಗೆ ಇದು ಕಾಸ್ಟ್ಲಿ ಆಗುತ್ತೆ. ಅದರ ಬದಲಾಗಿ ಅಮೆರಿಕದಲ್ಲೇ ಅವರನ್ನು ಹೈರ್ ಮಾಡುವಂಥದ್ದೇ ಮೇ ಬಿ ಬೆಟರ್ ಆಪ್ಷನ್ ಆಗ್ಬೋದು. ಆ್ಯಸ್ ಆಫ್ now ಇಂಡಿಯಾದ IT ಕಂಪ್ನಿಗಳಿಗೆ ಒಂದಷ್ಟು ಪೆಟ್ಟು ಬೀಳುವಂಥ ಸಾಧ್ಯತೆ ಈ ನ್ಯೂಸಿಂದ ಬರ್ತಾ ಇರುವಂಥದ್ದು. ನ್ಯೂಸ್ 18 ಆರ್ಟಿಕಲ್ ಪ್ರಕಾರ 2 ಲಕ್ಷಕ್ಕೂ ಅಧಿಕ ಪ್ರೊಫೆಷನಲ್ಗಳು ಇದರಿಂದಾಗಿ ಡೈರೆಕ್ಟಾಗಿ ಇಂಪ್ಯಾಕ್ಟ್ ಆಗ್ತಾರೆ ಅನ್ನುವಂಥ ಒಂದು ನ್ಯೂಸನ್ನು ಇದು ಕೊಡ್ತಾ ಇರುವಂಥದ್ದು. ಸೊ ಆಲ್ರೆಡಿ ಇನ್ಫೋಸಿಸ್ ಹಾಗೆ ವಿಪ್ರೋನ ಅಮೆರಿಕನ್ ಡೆಪಾಸಿಟರಿ ರಿಸಿಪ್ಟ್ ಏನಿದೆ ಇದು 3%, ಅದೇ ರೀತಿ 2% ಡೌನ್ ಮೂವನ್ನು ಕೊಟ್ಕೊಂಡು ಕ್ಲೋಸಿಂಗನ್ನು ಕೊಟ್ಟಿದೆ Friday. Next Monday market open ಆದ ನಂತರ ಇಂಡಿಯಾದ ಸ್ಟಾಕ್ಗಳು TCS ಇರ್ಬೋದು, ಇನ್ಫೋಸಿಸ್ ಇರ್ಬೋದು, ವಿಪ್ರೋ ಇರ್ಬೋದು, ಟೆಕ್ ಮಹೀಂದ್ರ ಇವು ಯಾವ ರೀತಿ ರಿಯಾಕ್ಟ್ ಮಾಡುತ್ತೆ ಅನ್ನೋದನ್ನು ನಾವು ನೋಡಬೇಕಾಗುತ್ತೆ. ಇದಿಷ್ಟು ಈ ವಿಡಿಯೋದಲ್ಲಿ. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ನಿಮ್ಮ ಸಜೆಷನ್ಸನ್ನು ಕಮೆಂಟ್ ಮಾಡಿ. ಇನ್ನು ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.